ಮಕ್ಕಳ ಕಲಿಕಾ ಪ್ರತಿಭೆಗೆ ಹಲವಾರು ಶೈಕ್ಷಣಿಕ ಚಟುವಟಿಕೆ ಒಳಗೊಂಡಿದ್ದು, ಮಕ್ಕಳ ಕಲಿಕಾ ಪ್ರೇರಣೆ ಮತ್ತು ಬಲವರ್ಧನೆಗೆ ಕಲಿಕಾ ಹಬ್ಬ ಉತ್ತಮ ವೇದಿಕೆ ಒದಗಿಸುತ್ತದೆ ಎಂದು ಚೀಮಂಗಲ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಶಿವಶಂಕರ್ ಹೇಳಿದರು. ಶಿಡ್ಲಘಟ್ಟ ತಾಲೂಕಿನ ಚೀಮಂಗಲ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಚೀಮಂಗಲ ಕ್ಲಸ್ಟರ್ ಮಟ್ಟದ ಎಫ್ಎಲ್ಎನ್ ಆಧಾರಿತ ಮಕ್ಕಳ ಕಲಿಕಾ ಹಬ್ಬಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಕಲಿಕಾ ಹಬ್ಬವು ಮಕ್ಕಳ ಪ್ರತಿಭೆ ಹೊರತರಲು ಹಾಗೂ ಅವರಲ್ಲಿ ಸಂತಸದ ಕಲಿಕೆಯೊಂದಿಗೆ ಅವರ ಪ್ರತಿಭಾನ್ವೇಷಣೆಗೆ ಸಹಕಾರಿಯಾಗಿದೆ ಎಂದರು. ಮಳಮಾಚನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಟಿಜಿಟಿ ಶಿಕ್ಷಕ ವೆಂಕಟೇಶ್ ಅವರು ಮಾತನಾಡಿ, ವಿನೂತನ ಚಟುವಟಿಕೆಗಳುಳ್ಳ ಕಲಿಕಾ ಹಬ್ಬವು ಮಕ್ಕಳ ಕಲಿಕೆಗೆ ಹೆಚ್ಚಿನ ಉತ್ತೇಜನ ನೀಡುವುದರೊಂದಿಗೆ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಪೂರಕ ಎಂದು ತಿಳಿಸಿದರು. ಸರ್ಕಾರಿ ಶಾಲೆಗಳಲ್ಲಿ ನೀಡುತ್ತಿರುವ ಗುಣಮಟ್ಟದ ಶಿಕ್ಷಣ ಹಾಗೂ ಮಕ್ಕಳ ಕಲಿಕಾ ಹಬ್ಬದ ಉದ್ದೇಶ ಮತ್ತು ಚಟುವಟಿಕೆಗಳ ಕುರಿತು ಮಾಹಿತಿ ನೀಡಿದರು. ಕಾರ್ಯಕ್ರಮವನ್ನು ಗಣ್ಯರಿಂದ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಲಿಕಾ ಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಲು ಸಿಆರ್ಪಿ ಹೇಮಲತಾ ಅವರ ನೇತೃತ್ವದಲ್ಲಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ ನಾಗರತ್ನಮ್ಮ, ನಾಗವೇಣಿ, ವೇಣುಗೋಪಾಲ್, ಮಂಜುನಾಥ್, ನರಸಿಂಹರಾಜು, ಮಂಜುನಾಥ್, ಸುರೇಶ್, ರಾಜಣ್ಣ ಸೇರಿದಂತೆ ಇನ್ನು ಮುಂತಾದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು.
ವಿರೂಪಾಕ್ಷ ಸರ್ ಅವರನ್ನ ವೇದಿಕೆಗೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ.
ಯೋಚಿಸಿ, ಪ್ರಶ್ನಿಸಿ, ಪ್ರಯೋಗಿಸಿ, ತಿಳಿಯುವ ಸಂಭ್ರಮ ಹಬ್ಬ. ಯೋಚಿಸಿ, ಯೋಜಿಸಿ, ಪ್ರಶ್ನಿಸಿ, ಪ್ರಯೋಗಿಸಿ, ತಿಳಿಯುವ ಸಂಭ್ರಮ ಹಬ್ಬ.
ಆ ಇಲಿ ಆ ಸಿಂಹನ ಬಲೆ ಹಾಕಿದ್ನಲ್ಲ, ಆ ಸಿಂಹನ ಬಲೆ ಹಾಕಿದ್ನೆಲ್ಲ ಕುಟುಂಬ ಕುಟುಂಬ ಅಂತ ಎಲ್ಲ ಅಗ್ದಾಕ್ಬಿಟ್ಟು ಕಚ್ಚಾಕ್ಬಿಟ್ಟು. ಮತ್ತೆ ಆ ಕಾಡಲ್ಲಿ ಒಂದು ದೊಡ್ಡ ಸಿಂಹ ಇತ್ತಂತೆ. ಆ ಸಿಂಹ ಮರದ ಕೆಳಗಡೆ ಮಲ್ಕೊಂಡಿತ್ತಂತೆ. ಆಗ ನಾಲ್ಕು ಜನ ಸೈನಿಕರು ಬಂದ್ಬಿಟ್ಟು ಅದ್ರ ಬಲೆ ಹಾಕ್ಬಿಟ್ಟಂತೆ. ಅದು ಇಲಿ ಇಲಿ ಅಂತ ಕಿಚ್ಕೊಂಡ್ಬಿಡ್ತಂತೆ. ಆವಾಗ ಇಲಿ ಬಂದ್ಬಿಟ್ಟು ಏನಾಯ್ತು ನಿನಗೆ ಅಂತೇಳ್ಬಿಟ್ಟು, ನನ್ನ ಬಲೆ ಹಾಕ್ಬಿಟ್ಟಿದ್ದಾರೆ, ನನ್ನ ತೆಗಿ, ನಾನು ನಿಂಗೆ ಸಹಾಯ ಮಾಡ್ತೀನಿ, ಬೇಕಾದಾಗ ನನ್ನ ಹತ್ರ ಬಾ, ನಾನು ನಿಂಗೆ ಸಹಾಯ ಮಾಡ್ತೀನಿ.
ಮಾಣಿಕ್ಯ, ತೇಜಸ್ವಿನಿ, ರಾಹುಲ್, ತನುಶ್ರೀ, ತನುಶ್ರೀ.
ಅದರಿಂದನೇ ನೀವು ಜೂನಲ್ಲಿ ಏನಾಗಿದೆ, ನಿಮ್ಮ ಒಂದು ಪ್ರಾಥಮಿಕ ಶಾಲೆಗಳಲ್ಲಿ ಎಫ್ ಎಲ್ ಎನ್ಗೆ ಅಡಿ ಬರುವಂಥ ಮಕ್ಕಳನ್ನೆಲ್ಲ ನೀವು ಪಟ್ಟಿ ಮಾಡಿರ್ತೀರ. ಅದಕ್ಕೆ ಬೇಕಾಗಿರುವಂಥ ಎಫ್ ಎಲ್ ಎನ್ ಚಟುವಟಿಕೆಗಳನ್ನ ಮಾಡಿಕೊಂಡು ಈ ದಿನ ಒಂದು ಎಫ್ ಎಲ್ ಎನ್ ಕಲಿಕಾ ಹಬ್ಬಕ್ಕೆ ಆರು ಕಾರ್ನರ್ಸ್ ಅನ್ನ ಇಟ್ಕೊಂಡಿದ್ದಾರೆ. ಗಟ್ಟಿ ಓದು, ಕತೆ ಹೇಳುವುದು, ಕತೆ ಕತೆ ಹೇಳುವುದು, ಮತ್ತೆ ರಸಪ್ರಶ್ನೆ, ಮತ್ತೆ ಮೆಮೊರಿ ಪರೀಕ್ಷೆ, ಮತ್ತು ಪೋಷಕರ ಆ, ಸಂತಸದ ಗಣಿತ ಮತ್ತು ಗಟ್ಟಿ ಓದು, ಇವೆಲ್ಲವನ್ನ ಒಳಗೊಂಡಂತೆ ಇವತ್ತು ನಿಮ್ಗೆ ಒಂದು ನೀವೇನ್ ಕಲ್ತಿದ್ದೀರ ಅನ್ನುವಂಥ ಒಂದು ಕಲಿಕಾ ಪ್ರದರ್ಶನ ನಮ್ಮಲ್ಲಿದೆ, ನಮ್ಮಲ್ಲಿ ನಮ್ಮ ಶಾಲೆಯಲ್ಲಿ ನಡೀತಾ ಇದೆ. ಇಂಗ್ಲೀಷಲ್ಲಿ ಒಂದ್ ಕಡೆ ಹೇಳ್ತಾರೆ, learning is a process to acquire skill, knowledge and understanding. ಅಂದ್ರೆ ಒಂದು ಲರ್ನಿಂಗ್ ಅನ್ ಕಲಿಕೆ ಅನ್ನುವಂಥದ್ದು ಏನು ಒಂದು ಪ್ರಕ್ರಿಯೆ, ಏನೋ ಹೊಸದನ್ನ ಕಲಿತೀರ ನೀವು, ಸೈಕಲ್ ತುಳಿಯುವಂಥದ್ದು, ಒಂದು ಜ್ಞಾನವನ್ನು ಪಡ್ಕೊಳ್ಳುವಂಥದ್ದು, ಅದು ಕಲಿಕೆ ಆಗ್ಬೇಕು. ಆ ಕಲಿಕೆ ಏನಾಗ್ಬೇಕು, ಹಬ್ಬ ಆಗ್ಬೇಕು. ಪರೀಕ್ಷೆ ಒಂದು ಹಬ್ಬ ಅಂತ ಹೇಳ್ತಾ ಇದ್ರು, ಈಗ ಏನ್ ಹೇಳಿದಾರೆ, ಈಗ ಕಲಿಕೆನೂ ಒಂದು ಹಬ್ಬ ಆಗ್ಬೇಕು ಅನ್ನೋವಂಥ ಉದ್ದೇಶದಿಂದ ಈ ಎಫ್ ಎಲ್ ಎನ್ ಹಬ್ಬವನ್ನ ನಾವು ಮಾಡ್ತಾ ಇದೀವಿ. Main L S R W, listening, speaking, reading, writing ಮತ್ತೆ ರೆಕರಿಂಗ್ ಅವನ್ನ ಒಳಗೊಂಡಂಥದ್ದು ಈ ಎಫ್ ಎಲ್ ಎನ್. ಅಕ್ಷರ ಜ್ಞಾನ ಆಗ್ಬೋದು ಮತ್ತೆ ಸಂಖ್ಯಾಜ್ಞಾನ ಆಗ್ಬೋದು. ಭಾಷಾ ಕೌಶಲದ ಜೊತೆಗೆ ಏನಾಗುತ್ತೆ, ಅದನ್ನ ವೃದ್ಧಿ ಮಾಡಿದಾಗ ಗಣಿತದ ಕೌಶಲ್ಯಗಳು ಹೆಚ್ಚಾಗುತ್ತೆ ಅನ್ನುವಂಥ ಉದ್ದೇಶದಿಂದ ಈ ಎಫ್ ಎಲ್ ಎನ್ ನ ಮಾಡಿರುವಂಥದ್ದು. ಯಾರೋ ಮಗು ನಗ್ತಾ ಇದೆ, ಏನಮ್ಮ?
ಯಾವ ಒಂದು ಮಗು ಈ ಬೇಸಿಕ್ಕಲ್ಲಿ ಚೆನ್ನಾಗಿ ಓದ್ತಿರೋ, ಚೆನ್ನಾಗಿ ಬರೀತಿರೋ, ಕೂಡೋದು ಕಳಿಯೋದು ಗುಣಾಕಾರ ಭಾಗಾಕಾರ ಮಾಡ್ತಿರೋ, you will get ninety percent in S S L C examination. This is my experience I'm telling. ಯಾರು ಚೆನ್ನಾಗಿ ಓದಿ ಗಣಿತ ಲೆಕ್ಕ ಮಾಡ್ತಿರೋ, ನಿಮ್ಮ ಮೇಷ್ಟ್ರುಗಳು ನಿಮ್ಮನ್ನ ತಯಾರು ಮಾಡಿ S L C ninety percent ತಗೊಂಡು ಆಚೆ ಹೋಗ್ತೀರಾ. ಪುಟಾಣಿ ಮಕ್ಕಳಿಗೆ ಅರ್ಥ ಆಗ್ತಾ ಇಲ್ಲ ಭಾಷೆ, ಚಿಕ್ಕ ಮಕ್ಕಳು ನೀವು. ನೀವು ಎಸ್ ಎಲ್ ಸಿ ಮಕ್ಕಳಿಗೆ ಆ ಹಂತಕ್ಕೆ ಹೋದಾಗ ನಿಮಗೆ ಗೊತ್ತಾಗುತ್ತೆ. ಈಗಿಂದ ನೀವು ಏನ್ ಮಾಡ್ಬೇಕು ಹೇಳಿ? ಚೆನ್ನಾಗಿ ಓದಬೇಕು, ಗಣಿತ ಮಾಡಬೇಕು. ಆ ಎರಡು ಬಂದಿದೆ ಅಂದ್ರೆ ಸಮಾಜನೂ ಬರುತ್ತೆ, ವಿಜ್ಞಾನ ಬರುತ್ತೆ, ಎಲ್ಲನೂ ಬರುತ್ತೆ. ಓದ್ತಿರಲ್ಲ ಇವತ್ತಿಂದ ಆಚೆ?